ನಾವು ದರ್ಶನ್ ಭಯ್ಯ ಮತ್ತೆ ಎಲ್ಲ ಸ್ಟಾರ್ಸ್ ಎಲ್ಲ ಸೇರ್ಕೊಂಡು ಅಂಬರೀಷ್ ಅಣ್ಣನ ಜೊತೆಯಲ್ಲಿ ಇರ್ಬೇಕಾದ್ರೆ ಆಗ್ತಾನೆ ಅವ್ನು ಫಾರಿನಿಂದ ಓದ್ ಮುಗಿಸ್ಕೊಂಡ್ ಬಂದಿದ್ದ. ನಮ್ಮನ್ನ ನೋಡಿನೂ ನೋಡ್ದಂಗೆ ಸುಮ್ಮನೆ ನೋಡ್ ಹಿಂಗೆ ಅನ್ಕೊಂಡು ಹೋಗ್ಬಿಡೋನು. ನಮಗೆ ಕನ್ಫ್ಯೂಸ್ ಆಗ್ಬಿಟ್ಟಿತ್ತು, ಯಾರು ಅಣ್ಣಂಗೆ ಮ್ಯಾಚೇ ಆಗಲ್ವಲ್ಲ ಕತೆ. ಅಣ್ಣ ನೋಡಿದ್ರೆ ಜನ ಇದ್ರೆ ಇರಲ್ಲ, ಇವ್ನು ನೋಡಿದ್ರೆ ಜನಗಳ ಜೊತೆ ಸೇರೋದೇ ಇಲ್ಲ, ಏನು ಮಿಸ್ ಮ್ಯಾಚ್ ಹೊಡಿತಾ ಇದೆಯಲ್ಲ ಏನು ಅಂತ. ಬಟ್ ಇವತ್ತು ಅವನು ನಮ್ಮೆಲ್ಲರ ಜೊತೆ ಬೆರೆಯೋದಿರ್ಬೋದು, ಜನಗಳಿಗೆ ಸ್ಪಂದಿಸೋದಿರ್ಬೋದು, ಮಾತಾಡೋದಿರ್ಬೋದು, ಎಲ್ಲಾನು ನೋಡಿದ್ರೆ ತಂದೆಗೆ ತಕ್ಕ ಮಗ. ನಮ್ಮ ಅಣ್ಣಂಗೆ ಸರಿಯಾಗಿ ಹುಲಿ ಹೊಟ್ಟೆಯಲ್ಲಿ ಹೆಬ್ಬುಲಿ ಹೆಬ್ಬುಲಿ ಹೊಟ್ಟೆಯಲ್ಲಿ ಹುಲಿನೇ ಹುಟ್ಟಿದೆ ಅಂತ ಬಹಳ ಹೆಮ್ಮೆಯಿಂದ ಹೇಳ್ಕೊಳ್ಬೋದು. ಅವನ ಕಣ್ಗಳು ನೋಡ್ತಾರೆ ನಮ್ಮ ಅಣ್ಣನೇ ಕಾಣಿಸ್ತಾರೆ, ಅವನ ಮಾತು ಕೇಳ್ತಾರೆ ನಮ್ಮ ಅಣ್ಣನೇ ಕೇಳಿಸ್ತಾರೆ. ಅಂತ ಅದ್ಭುತವಾದ ವ್ಯಕ್ತಿ, ವ್ಯಕ್ತಿತ್ವ. ಇನ್ನೊಂದು ವರ್ಷ ಎರಡು ವರ್ಷ ಸೇಮ್ ನಮ್ಮಣ್ಣ, ನಮ್ಮ ಅಣ್ಣನ ವಾಯ್ಸ್ ಗರ್ಜನೆ ಅದೇ ಬರ್ತದೆ. ಬಹಳ ಪ್ರೀತಿಯಿಂದ ಈ ಒಂದು ಕಾರ್ಯಕ್ರಮಕ್ಕೆ ನಾನು ಕರೆದಾಗ ಎರಡನೇ ಥಾಟ್, ಎರಡನೇ ಮಾತೇ ಆಗ್ಲಿಲ್ಲ ಅವನು. ಭಜನ್ ಏನು ಅಂದ, ತರ್ಟಿ ಫಸ್ಟ್ ಹಿಂಗಿದೆ, ಹೊಸ ಹುಡುಗರು ಇಟ್ಕೊಂಡು ಸಿನಿಮಾ ಮಾಡಿದ್ದಾರೆ ತಬಲಾ ನಾಣಿಯವರು, ನಾನೊಂದು ಮುಖ್ಯ ಪಾತ್ರ ಮಾಡಿದ್ದೀನಿ, ಬರ್ಬೇಕಂದ್ರೆ ಬರ್ತೀನಿ. ಆಯ್ತು, ಯಾವತ್ತು? ಬುಧವಾರ ಬೀಳುತ್ತೆ. ಓಕೆ, ಎಷ್ಟೊತ್ತಿಗೆ? ಒಂದು ಆರು ಗಂಟೆ. ಓಕೆ ಡನ್, ಬರ್ತೀನಿ ಅಂದ್ರು. ಅದಾದ್ಮೇಲೆ ನೆಕ್ಸ್ಟ್ ಡೇ ಫೋನ್ ಎತ್ತಲಿಲ್ಲ, ಭಯ ಶುರುವಾಯ್ತು ನನಗೆ, ಮಾನವರಿಗೆ ಪ್ರಶ್ನೆ, ಫೋನ್ ಎತ್ತಾ ಇಲ್ವಲ್ಲ, ಫೋನ್ ಎತ್ತಾ ಇಲ್ವ ಅಂತ. ಸೋ ಸ್ವೀಟ್ ಡಾರ್ಲಿಂಗ್. ಮತ್ತೆ ಅವನೇ ಫೋನ್ ಮಾಡಿಲ್ಲ, ನಾನು ಜಿಮ್ಮಲ್ಲಿದ್ದೆ ಅಂತ ಹೇಳಿ ಕರೆಕ್ಟ್ ಟೈಮ್ಗೆ ಬಂದು ಒಂದು ಆಡಿಯೋ ಲಾಂಚ್ ಮಾಡ್ಕೊಟ್ಟಿದ್ಯಾ. Thank you so much, love you, love you, love you.
Namma Kannada Facebook ಪೇಜ್ನ like ಮಾಡಿ, YouTube ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. For more updates click on the bell icon. Namma Kannada digital media.